ಮಿತ್ರ ನಮಸ್ಕಾರ. ಭಾರತದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಾತೀಯತೆ, ಅಸ್ಪೃಶ್ಯತೆ ಮೊದಲಾದವುಗಳು ಅನಿಷ್ಟ ಪಿಡುಗುಗಳಾಗಿದ್ವು. ಜಾತೀಯತೆಯ ದಬ್ಬಾಳಿಕೆ, ದೌರ್ಜನ್ಯಗಳನ್ನು ಮೆಟ್ಟಿ ನಿಲ್ಲಲು ದಕ್ಷಿಣ ಭಾರತದಲ್ಲಿ ಆರಂಭವಾದಂತಹ ಸಾಮಾಜಿಕ ಸುಧಾರಣಾ ಚಳುವಳಿಯ ನಾಯಕತ್ವವನ್ನು ಮಹಾತ್ಮ ಜ್ಯೋತಿಬಾ ಫೂಲೆ ಅವರು, ಸಾಹು ಮಹಾರಾಜರು, ನಾರಾಯಣ ಗುರು, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮಹಾತ್ಮ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲಾದವರು ವಹಿಸಿದ್ರು. ಇವರಂತೆ ಸ್ಫೂರ್ತಿ ಪಡೆದರು, ಪ್ರೇರಣೆ ನೀಡಿ ಮಾರ್ಗದರ್ಶಕರಾದವರು ನಮ್ಮ ಕನ್ನಡ ನಾಡಿನ ದಕ್ಷಿಣ ಕನ್ನಡ ಜಿಲ್ಲೆಯ ಶೋಷಿತ ಜನಾಂಗದವರ ಬಾಳಿನಲ್ಲಿ ನೈತಿಕ ಧೈರ್ಯವನ್ನ ತುಂಬಿದಂತಹ ನಂದಾದೀಪ ಯಾರು ಅಂತ ಹೇಳಿದ್ರೆ ಅವರೇ ಕುದ್ಮುಲ್ ರಂಗರಾವ್. ಇವರ ಹೆಸರನ್ನ ಬಹಳಷ್ಟು ಜನ ಕೇಳಿರ್ಲಿಕ್ಕಿಲ್ಲ. ಹಾಗಾದ್ರೆ ಕುದ್ಮುಲ್ ರಂಗರಾವ್ರವರ ಸಾಮಾಜಿಕ ಸುಧಾರಣೆಗಳು ಏನು ಅನ್ನುವಂಥದ್ದನ್ನ ಕೇಳಿದ್ರೆ ನಿಮ್ಗೆ ಆಶ್ಚರ್ಯವಾಗುತ್ತೆ. ಇಷ್ಟು ದಿನ ನಾವು ಇತಿಹಾಸದಲ್ಲಿ ಇವರ ಕಥೆಯನ್ನ ನಾವು ಓದೇ ಇಲ್ಲ ಅನ್ನುವಂತಹ ಗಿಲ್ಟಿ ಫೀಲ್ ನಿಮ್ಮನ್ನ ಕಾಡುತ್ತೆ. ಹಾಗಾದ್ರೆ ಏನಿದು ಕುದ್ಮುಲ್ ರಂಗರಾವ್ರವರ ಸಾಮಾಜಿಕ ಸುಧಾರಣೆಗಳು ಅನ್ನುವಂಥದ್ದನ್ನ ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಮಿತ್ರರೇ, ಕುದ್ಮುಲ್ ರಂಗರಾವ್ ಆಗಿನ ದಕ್ಷಿಣ ಕನ್ನಡ ಜಿಲ್ಲೆಯೊಂದಿಗೆ ಒಂದಾಗಿರ್ತಕ್ಕಂತಹ ಕಾಸರಗೋಡಿನ ಕುದ್ಮುಲ್ ಎಂಬ ಚಿಕ್ಕ ಗ್ರಾಮದಲ್ಲಿ ಪ್ರತಿಷ್ಠಿತ ಸಾರಸ್ವತ ಬ್ರಾಹ್ಮಣ ಕುಟುಂಬದಲ್ಲಿ 1859 ಜೂನ್ 29ರಂದು ದೇವಪ್ಪಯ್ಯ ಮತ್ತು ಶ್ರೀಮತಿ ಗೌರಿ ದಂಪತಿಗಳಿಗೆ ಮಗನಾಗಿ ಜನಿಸ್ತಾರೆ ರಂಗರಾವ್. ಶಿಕ್ಷಣ ಮುಗಿಸಿ ವಕೀಲಿ ವೃತ್ತಿಯಲ್ಲಿ ತೊಡಗಿದ್ರು ರಂಗರಾವ್ರವರು. ಬಡವರ ಬಂಧು, ಬಡವರ ವಕೀಲರೆಂದೇ ರಂಗರಾವ್ರವರು ಪ್ರಸಿದ್ಧರಾಗಿದ್ರು ಆಗಿನ ಕಾಲದಲ್ಲಿ. ದನಿ ಇಲ್ಲದವರಿಗೆ ದನಿಯನ್ನು ಕೊಟ್ಟು ಆತ್ಮಸ್ಥೈರ್ಯವನ್ನು ತುಂಬಿ ಆಶಾಕಿರಣರಾದರು ಕುದ್ಮುಲ್ ರಂಗರಾವ್. ಮಿತ್ರರೇ, ಕುದ್ಮುಲ್ ರಂಗರಾವ್ರವರಿಗೆ ಈ ರೀತಿಯ ಸಡನ್ಲಿ ನಿರ್ಧಾರ ತಗೊಳ್ಳೋದಕ್ಕೆ ಕಾರಣವಾಗಿರ್ತಕ್ಕಂತಹ ಘಟನೆ ಆದರೂ ಯಾವುದು ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋದ್ರೆ, 1888ರಲ್ಲಿ ಮಂಗಳೂರಿನ ಜಿಲ್ಲಾ ಕೋರ್ಟ್ನಲ್ಲಿ ನಡೆದಿರ್ತಕ್ಕಂಥ ಒಂದು ಅನಿರೀಕ್ಷಿತ ಘಟನೆ ರಂಗರಾವ್ರವರ ಜೀವನದಲ್ಲಿ ಹೊಸ ತಿರುವನ್ನ ನೀಡೋದಕ್ಕೆ ಸಹಕಾರಿಯಾಗತ್ತೆ. ಬೇಂದೂರು ಬಾಬು ಎಂಬಂತಹ ಅಸ್ಪೃಶ್ಯ ವ್ಯಕ್ತಿ ಕೋರ್ಟ್ನಲ್ಲಿ ಪೇದೆ ಕೆಲಸಕ್ಕೆ ಅರ್ಜಿ ಹಾಕಿದ್ದ. ಆತನನ್ನ ಆಗಿನ ಆಂಗ್ಲ ನ್ಯಾಯಾಧೀಶರು ಕೆಲಸಕ್ಕೆ ನೇಮಕ ಮಾಡ್ಕೊಂಡಿರ್ತಾರೆ. ಈ ವಿಷಯ ತಿಳಿದಂತಹ ಕೆಲವರು ಒಟ್ಟಾಗಿ ಪ್ರತಿಭಟನೆಯನ್ನ ಮಾಡ್ತಾರೆ, ನ್ಯಾಯಾಲಯವನ್ನ ಬಹಿಷ್ಕರಿಸ್ತಾರೆ, ನ್ಯಾಯಾಧೀಶರಿಗೆ ಕೊಲೆಯ ಬೆದರಿಕೆಯನ್ನು ಕೂಡ ಹಾಕ್ತಾರೆ. ಇದನ್ನೆಲ್ಲ ಗಮನಿಸಿದಂತಹ ರಂಗರಾವ್ರವರು ವಕೀಲಿ ವೃತ್ತಿಯನ್ನ ತ್ಯಜಿಸಿ ಜೀವನ ಪರ್ಯಂತ ದಲಿತರ ಉದ್ಧಾರಕ್ಕಾಗಿ ತಮ್ಮ ಶಕ್ತಿಯನ್ನೆಲ್ಲ ವಿನಿಯೋಗಿಸಲು ತೀರ್ಮಾನವನ್ನ ಮಾಡ್ತಾರೆ. ದಲಿತರನ್ನು ವಿದ್ಯಾವಂತರನ್ನಾಗಿ ಮಾಡೋದೇ ಮತ್ತು ಅವರ ಶ್ರೇಯಸ್ಸಿಗಾಗಿ ದುಡಿಯೋದೇ ಅಂದಿನ ಕಾಲದಲ್ಲಿ ಸಮಾಜದ ನಂಬಿಕೆಗೆ ವಿರೋಧವಾಗಿದ್ದಂತಹ ಕಾಲ ಅದು.
ದಲಿತರು ವಿದ್ಯಾವಂತರಾದರೆ, ಆರ್ಥಿಕವಾಗಿ ಪ್ರಗತಿ ಹೊಂದಿದ್ರೆ ಜೀತದ ಕೆಲಸವನ್ನು ಯಾರು ಮಾಡ್ತಾರೆ ಎಂಬ ಭಯ ಸಮಾಜದಲ್ಲಿತ್ತು. ಆದ್ದರಿಂದ ದಲಿತರಿಗೆ ಶಿಕ್ಷಣ ನೀಡೋದನ್ನ ಅವತ್ತಿನ ಕಾಲದ ಮೇಲ್ವರ್ಗದವರು ವಿರೋಧಿಸ್ತಾ ಇದ್ರು. ರಂಗರಾವ್ರವರು DCM ಅಂದ್ರೆ ಡಿಪ್ರೆಸ್ಡ್ ಕ್ಲಾಸಸ್ ಮಿಷನ್ ಅನ್ನುವಂತಹ ಸಂಸ್ಥೆಯನ್ನ ಮಂಗಳೂರಿನ ಕಂಕನಾಡಿಯಲ್ಲಿ ಸ್ಥಾಪನೆ ಮಾಡ್ತಾರೆ. ಮುಲ್ಕಿ, ಬೋಳೂರು, ಉಡುಪಿ, ಬನ್ನಂಜೆ, ನೇಜಾರು, ಅತ್ತಾವರ, ಬಾಬುಗುಡ್ಡೆ, ದಡ್ಡಲ್ ಕಾಡುಗಳಲ್ಲಿ ಉಚಿತ ಶಾಲೆಗಳನ್ನ ತೆರೀತಾರೆ. ಈ ಶಾಲೆಗಳನ್ನ ಪಂಚಮ ಶಾಲೆಗಳು ಅಂತ ಕರೀತಾರೆ. ಮಿತ್ರರೇ, ಇದರಿಂದ ಕುದ್ಮುಲ್ ರಂಗರಾವ್ರವರು ಅವರ ಸಮಾಜದಲ್ಲಿ ಬಹಳಷ್ಟು ವಿರೋಧಗಳನ್ನ ಕಟ್ಕೊಳ್ತಾರೆ. ಸಾರಸ್ವತ ಬ್ರಾಹ್ಮಣ ಜಾತಿಯವರಿಂದಲೂ ಕೂಡ ಬಹಿಷ್ಕಾರಕ್ಕೆ ಗುರಿಯಾಗ್ತಾರೆ. ಅವರಿಗೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ದೇವಾಲಯ ಪ್ರವೇಶವನ್ನ ನಿರಾಕರಣೆ ಮಾಡಲಾಗುತ್ತೆ. ಕ್ಷೌರಿಕರು ಕ್ಷೌರ ಮಾಡಲು, ಅಗಸರು ಬಟ್ಟೆ ಮುಟ್ಟಲು ನಿರಾಕರಿಸುವಂತಹ ವಾತಾವರಣ ಸೃಷ್ಟಿಯಾಗತ್ತೆ. ಹಾದಿಯಲ್ಲಿ ಹೋಗುವಾಗ ಪುಂಡರು ಅವಮಾನಿಸಿ ಇವರ ಮೇಲೆ ಕಲ್ಲು ತೂರಾಟಗಳನ್ನ ನಡೆಸ್ತಾರೆ. ಈ ಅಪಮಾನ, ಕಿರುಕುಳ, ಬೆದರಿಕೆಗಳಿಗೆಲ್ಲ ಕುದ್ಮುಲ್ ರಂಗರಾವ್ ತಿಲಮಾತ್ರವೂ ಅಂಜಲಿಲ್ಲ. ಅವರ ಧೈರ್ಯ ನಿಷ್ಠೆ ಇನ್ನೂ ದೃಢವಾಗತ್ತೆ. ನನ್ನ ಶಾಲೆಯಲ್ಲಿ ಕಲಿತ ದಲಿತ ಜನಾಂಗದ ಮಕ್ಕಳು ವಿದ್ಯಾವಂತರಾಗಿ, ದೊಡ್ಡವರಾಗಿ, ಸರ್ಕಾರಿ ನೌಕರಿ ಸೇರಿ ನಮ್ಮೂರ ರಸ್ತೆಗಳಲ್ಲಿ ಕಾರಿನಲ್ಲಿ ಓಡಾಡಬೇಕು. ಆಗ ರಸ್ತೆಯಲ್ಲಿ ಏಳುವ ಧೂಳು ನನ್ನ ತಲೆಗೆ ತಾಗಬೇಕು. ಆಗ ಮಾತ್ರ ನನ್ನ ಜನ್ಮ ಸಾರ್ಥಕವಾಗತ್ತೆ ಅಂತ ಅವರು ಹೇಳ್ತಾರೆ. ಅವರ ಈ ಹೇಳಿಕೆ ಅವರ ಸಮಾಧಿಯಲ್ಲಿ ಇವತ್ತಿಗೂ ಕೂಡ ರಾರಾಜಿಸ್ತಾ ಇದೆ. ಮಿತ್ರರೇ, ಇದಿಷ್ಟಲ್ಲದೆ ಅಸ್ಪೃಶ್ಯರ ಒಳಜಾತಿಯಲ್ಲೂ ಕೂಡ ವಿವಾಹ ಸಂಬಂಧಗಳನ್ನ ಏರ್ಪಡಿಸ್ತಾರೆ. ದೇವದಾಸಿಯರಿಗೆ, ವಿಧವೆಯರಿಗೆ ಮರುವಿವಾಹವನ್ನ ಮಾಡಿಸ್ತಾರೆ. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅನ್ನ ಮಾಡುವಂತಹ ಪ್ರಯತ್ನವನ್ನ ಅವರು ಮಾಡ್ತಾರೆ. ಅದರಲ್ಲಿ ಯಶಸ್ವಿನೂ ಕೂಡ ಆಗ್ತಾರೆ. ಇದರಿಂದ ಪ್ರೇರಿತರಾಗಿ ಅವರು 1912ರಲ್ಲಿ ತಮ್ಮ ಮಗಳ ರಾಧಾಬಾಯಿಯನ್ನ ಮದ್ರಾಸಿನ ಡಾಕ್ಟರ್ ಸುಬ್ರಾಯನ್ ಅನ್ನುವಂಥವರಿಗೆ ಮದುವೆ ಮಾಡಿಕೊಡ್ತಾರೆ. ಇದು ಅಂತರ್ಜಾತಿ ವಿವಾಹಕ್ಕೆ ಕೊಟ್ಟಂತಹ ಅವಕಾಶವಾಗಿತ್ತು. ಈ ಮದುವೆಯ ಪೌರೋಹಿತ್ಯವನ್ನ ಚಕ್ರವರ್ತಿ ರಾಜಗೋಪಾಲಾಚಾರ್ಯ ಅಂದ್ರೆ ಶ್ರೀ ರಾಜಗೋಪಾಲಾಚಾರಿ ಅಂತ ನಾವೇನ್ ಕರಿತೀವಲ್ಲ ಅವರೇ ವಹಿಸಿದ್ರು. ಆಡಂಬರ, ವಧುದಕ್ಷಿಣೆ, ವರದಕ್ಷಿಣೆ, ದುಂದು ವೆಚ್ಚಗಳಿಗೆ ಸಂಪೂರ್ಣವಾಗಿ ಕಡಿವಾಣವನ್ನು ಹಾಕಿ ಸರಳ ಮದುವೆಯನ್ನ ಮಾಡಿಸ್ತಾರೆ. ಇದು ಗಾಂಧೀಜಿಯವರ ಗಮನಕ್ಕೂ ಬಂದು ಅದರ ಪ್ರಭಾವದಿಂದ ಗಾಂಧೀಜಿಯವರು ತಮ್ಮ ಮಗನಿಗೆ ರಾಜಾಜಿಯವರ ಮಗಳನ್ನ ಸೊಸೆಯಾಗಿ ತಂದುಕೊಡ್ತಾರೆ. ಇದು ಅಂತರ್ಜಾತಿ ವಿವಾಹಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಘಟನೆ. ಮಿತ್ರರೇ, ಕುದ್ಮುಲ್ ರಂಗರಾವ್ರವರು ತಮ್ಮ ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕತೆಯನ್ನೇ ಹೆಗ್ಗುರುತಾಗಿ ಇಟ್ಕೊಂಡಿದ್ದವರು.
ಅಧಿಕಾರದ ಸ್ಥಾನಗಳನ್ನ ಧಿಕ್ಕರಿಸಿ ಸೇವಾ ಕಾರ್ಯಗಳನ್ನ ಆರಿಸಿಕೊಂಡವರು. ತಮಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ರಾವ್ ಬಹದ್ದೂರ್ ಎಂಬ ಬಿರುದನ್ನ ಮತ್ತು ನೂರಾರು ಸೇವಾ ಪದಕಗಳನ್ನ ತಮ್ಮ ಬಳಿ ಉಳಿದ್ರೆ ನನಗೆ ಅಹಂಕಾರ ಬರುತ್ತೆ, ಆ ಅಹಂಕಾರ ನನ್ನನ್ನ ಈ ಮಟ್ಟದಿಂದ ಬೇರೆ ಕೆಲಸಕ್ಕೆ ಪ್ರಭಾವಿಸಬಹುದು ಅನ್ನುವಂಥದ್ದನ್ನ ಭಾವಿಸಿ ಎಲ್ಲ ಬಿರುದುಗಳು, ಪದಕಗಳು, ಪ್ರಶಸ್ತಿಗಳನ್ನ ಬೆಂಕಿಗೆ ಹಾಕಿ ಸುಡ್ತಾರೆ. ಮಿತ್ರರೇ, ಇಷ್ಟೆಲ್ಲಾ ಸೇವಾ ಕಾರ್ಯಗಳನ್ನ ಮಾಡಿರ್ತಕ್ಕಂತಹ, ದಲಿತರ ಸೇವೆಯಲ್ಲಿ ತೊಡಗಿರ್ತಕ್ಕಂತಹ ಕುದ್ಮುಲ್ ರಂಗರಾವ್ರವರಿಗೆ ಹೃದಯ ಬೇನೆ ಕಾಯಿಲೆ ಉಂಟಾಗಿ 1928 ಜನವರಿ 30ರಂದು ನಿಧನರಾಗ್ತಾರೆ. ಅಲ್ಲಿಗೆ ದಲಿತರ ಶ್ರೇಯೋಭಿವೃದ್ಧಿಗಾಗಿ ದುಡಿದಂತಹ ಜೀವ ಬತ್ತು ಹೋಗುತ್ತೆ. ಮಿತ್ರರೇ, ಕುದ್ಮುಲ್ ರಂಗರಾವ್ರವರ ವಿಷಯದ ಕುರಿತು ಇನ್ನೊಂದು ಮಾಹಿತಿಯನ್ನ ನಿಮಗೆ ಹೇಳಲೇಬೇಕು. ಅವರು ತಮ್ಮ ಕಡೆ ಆಸೆಯನ್ನ ವಿಲ್ನಲ್ಲಿ ಬರೆದಿಟ್ಟಿದ್ರು. ಅಸ್ಪೃಶ್ಯ ಜನಾಂಗದಲ್ಲಿಯೇ ಅತಿಯಾಗಿ ಹಿಂದುಳಿದವರು ಅಂತ ಅನ್ನಿಸ್ಕೊಂಡಿರೋರು ಜಾಡಮಾಲಿಗಳು. ನನ್ನ ಪಾರ್ಥಿವ ಶರೀರಕ್ಕೆ ಶವಸಂಸ್ಕಾರವನ್ನ ಮಾಡಬೇಕು, ಆಗ ಮಾತ್ರ ನನಗೆ ಚಿರಶಾಂತಿ ದೊರೆಯುತ್ತದೆ ಅಂತ ಅವರು ತಮ್ಮ ವಿಲ್ನಲ್ಲಿ ಬರ್ಕೊಂಡಿದ್ರು. ಇದರ ಜೊತೆಗೆ ಗಾಂಧೀಜಿಯವರು 1934 ಫೆಬ್ರವರಿ 24ರಂದು ಮಂಗಳೂರಿಗೆ ಬಂದಾಗ DCM, depressed class mission ಅಂತ ಏನ್ ಸಂಸ್ಥೆ ಕಟ್ಟಿದ್ರಲ್ಲ, ಆ ಸಂಸ್ಥೆಗೆ ಗಾಂಧೀಜಿಯವರು ಭೇಟಿ ನೀಡಿದರು. ರಂಗರಾವ್ ಮಾಡಿದಂತಹ ಸೇವಾ ಕಾರ್ಯಗಳನ್ನು ಕಂಡು ಅತ್ಯಂತ ಸಂತೋಷವನ್ನ ವ್ಯಕ್ತಪಡಿಸ್ತಾರೆ ಗಾಂಧೀಜಿಯವರು. ಸಂಜೆ ನಡೆದಿರ್ತಕ್ಕಂತಹ ಬೃಹತ್ ಸಾರ್ವಜನಿಕ ಸಭೆಯಲ್ಲಿ ಪೂಜ್ಯ ರಂಗರಾವ್ರವರಿಂದ ಸಾರ್ವಜನಿಕ ಸೇವಾ ನಿಷ್ಠೆಯನ್ನ ಮನಗಂಡೆ ಅಂತ ಅವರು ಆ ಸಭೆಯಲ್ಲಿ ಹೇಳ್ತಾರೆ. ಅವರು ನಮಗೆ ಒಂದು ಉತ್ತಮ ಮೇಲ್ಪಂಕ್ತಿಯನ್ನ ಹಾಕೊಟ್ಟಿದ್ದಾರೆ ಅಂತ ಅವರನ್ನ ಕೊಂಡಾಡ್ತಾರೆ. ಅಸ್ಪೃಶ್ಯ ಜನಾಂಗದ ಪುನರುದ್ಧಾರ ಕಾರ್ಯದಲ್ಲಿ ಮುನ್ನಡೆದಂತಹ ರಂಗರಾವ್ ನನಗೆ ಸ್ಫೂರ್ತಿ ಮತ್ತು ಮಾರ್ಗದರ್ಶಕರು ಅಂತ ಬಹಳ ಸಂತಸದಿಂದ ರಂಗರಾವ್ರವರ ಬಗ್ಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಅಸ್ಪೃಶ್ಯತಾ ನಿವಾರಣಾ ಕಾರ್ಯದಲ್ಲಿ ಕುದ್ಮುಲ್ ರಂಗರಾವ್ ನಿಜವಾಗಿಯೂ ನನ್ನ ಗುರುಗಳು ಅಂತ ಅವರು ಅಲ್ಲಿಗೆ ಘೋಷಿಸ್ತಾರೆ. ಹೀಗೆ ಮಹಾತ್ಮನಿಗೇ ಗುರು ಅನ್ನಿಸ್ಕೊಂಡಿರುವಂತಹ ಕುದ್ಮುಲ್ ರಂಗರಾವ್ ನಿಜವಾಗಿಯೂ ಕೂಡ ಮೇರು ಮಹಾತ್ಮರು. ಈ ಮಾಹಿತಿ ಕುರಿತು ನಿಮ್ಗೇನನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.